ನಿಮ್ಮನ್ನ ನಿರ್ಲಕ್ಷ್ಯ ಮಾಡೋ ಜನರ ಬಗ್ಗೆ ಯಾಕೆ ಯೋಚಿಸೋದು? ಬದುಕಿನಲ್ಲಿ ಎಲ್ಲರನ್ನೂ ಮೆಚ್ಚಿಸೋದಕ್ಕೆ ಆಗೋದಿಲ್ಲ. ಕೆಲವರು ನಮ್ಮೊಂದಿಗೆ ಸಂತೋಷದಿಂದ ಮಾತಾಡ್ತಾರೆ, ಕೆಲವರು ನಕ್ಕು ಮಾತಾಡಿದ್ರು ಹೃದಯದಲ್ಲಿ ಅಸಹನೆ ತುಂಬಿಕೊಂಡಿರ್ತಾರೆ. ಇನ್ನು ಕೆಲವರು ನಮ್ಮ ಉಪಸ್ಥಿತಿಯನ್ನೇ ಕಡೆಗಣಿಸ್ತಾರೆ. ಅವರು ಮಾತು ಮಾತಿಗೂ ಹೌದು ಎಂದು ತಲೆ ಆಡಿಸಬಹುದು, ಆದ್ರೆ ಅವ್ರ ಗಮನ ನಮ್ಮ ಕಡೆ ಇರೋದೇ ಇಲ್ಲ. ಇದೇ ನಿರ್ಲಕ್ಷ್ಯ ಎಂಬ ಭಾವನೆ. ಇದು ನೋವು ನೀಡುತ್ತೆ. ಆದ್ರೆ ನೀವು ಯೋಚಿಸಬೇಕಾದ್ದು ಆ ನೋವನ್ನ ಸಹಿಸಬೇಕಾಗಿಲ್ಲ. ಅವನು ಅಥವಾ ಅವಳ ಬಗ್ಗೆ ಯೋಚಿಸಬೇಕೆಂದು ಇಲ್ಲ. ಆ ನೋವನ್ನೇ ಬಿಟ್ಟು ಬಿಡಿ. ಆ ವ್ಯಕ್ತಿಯ ಬಗ್ಗೆ ಕಾಳಜಿ ಏಕೆ? ನೀವು ಯಾರ ಅನುಮತಿಗಾಗಿ ಕಾಯ್ತಿದ್ದೀರಿ? ನೀವು ಏನೇ ಮಾಡಿದ್ರೂ ನಿಮ್ಮನ್ನ ಗಮನಿಸುವವರು ಕೆಲವರಿರ್ತಾರೆ. ಆದ್ರೆ ನಿಮ್ಮ ಶ್ರಮ, ನಿಸ್ವಾರ್ಥತೆ, ಪ್ರಾಮಾಣಿಕತೆ ಮತ್ತು ನಿಜವಾದ ಸಂಬಂಧವನ್ನ ಅರ್ಥ ಮಾಡಿಕೊಳ್ಳದೆ ಹಾಸ್ಯ ಮಾಡುವವರು ಇರ್ತಾರೆ. ಅವರು ನಿಮ್ ಜೊತೆ ನಗ್ತಾ ಮಾತಾಡಿದ್ರು ಕೂಡ ಹೃದಯದಿಂದ ದೂರವಾಗಿರ್ತಾರೆ. ಇಂಥವ್ರು ನಿಮ್ಮ ಬದುಕಿನಲ್ಲಿ ಬರದೇ ಇದ್ರು ನಿಮ್ಗೆ ಏನೂ ನಷ್ಟ ಆಗೋದಿಲ್ಲ. ಆದ್ರೆ ಅವ್ರ ಬಗ್ಗೆ ಸದಾ ಯೋಚಿಸೋದ್ರಿಂದ ನೀವು ನಿಮ್ಮ ಶಕ್ತಿ, ಧೈರ್ಯ, ಸಮಯ ಎಲ್ಲವೂ ಹಾಳಾಗುತ್ತೆ. ನೀವು ನಿಮ್ಮ ಮೌಲ್ಯವನ್ನ ಅರ್ಥಕೊಳ್ಳಿ. ನಿಮ್ಮ ಮೌಲ್ಯವನ್ನ ನೀವು ತಿಳಿದುಕೊಳ್ಬೇಕಾದ ಅಗತ್ಯವಿದೆ. ಯಾರೋ ನಿಮ್ಮನ್ನ ಕಡೆಗಣಿಸ್ತಾರೆ ಅಂತ ಅದನ್ನೇ ಆಧಾರವಿಟ್ಟು ನಿಮ್ಮ ಶ್ರಮ, ಪ್ರಾಮಾಣಿಕತೆ, ನಿಸ್ವಾರ್ಥತೆಗಳನ್ನ ಅನುಮಾನ ಪಡಬಾರ್ದು. ಅವರ ಮಾತು ಅಥವಾ ಮೌನ ನಿಮ್ಮ ವ್ಯಕ್ತಿತ್ವದ ತೂಕವನ್ನ ಅಳೆಯೋದಿಲ್ಲ. ನಿಮ್ಮ ವ್ಯಕ್ತಿತ್ವ ಅರಿವಾಗೋದು ನಿಮ್ಮ ನಡತೆ, ನಿಮ್ಮ ಧೈರ್ಯ, ನಿಮ್ಮ ನಂಬಿಕೆಯ ಆಧಾರದ ಮೇಲೆ ಹೊರತು ಅವರು ತೋರಿಸೋ ಟೊಳ್ಳು ಪ್ರೀತಿಯಲ್ಲ. ಅವರು ಪ್ರೀತಿ ತೋರಿಸದಿದ್ರು ಕೂಡ ನಿಮ್ಮ ಮೌಲ್ಯವೇನು ಕಡಿಮೆಯಾಗೋದಿಲ್ಲ. ಆದ್ರೆ ಅವರ ನೈತಿಕ ದೃಷ್ಟಿಕೋನ ಮಾತ್ರ ಎಷ್ಟು ಕುಗ್ಗಿದೆ ಎಂಬುದು ಸ್ಪಷ್ಟವಾಗುತ್ತೆ. ನಿರ್ಲಕ್ಷ್ಯವನ್ನ ತಿದ್ದಬೇಕು ಅಂದ್ರೆ ಪ್ರೀತಿ ತೋರ್ಬೇಡಿ, ಮೌನ ತೋರಿಸಿ. ತಮ್ಮ ಶ್ರೇಷ್ಠತೆಯ ಭ್ರಮೆಯಲ್ಲಿ ಮುಳುಗಿರೋರ್ಗೆ ಮೌನವೇ ದೊಡ್ಡ ಪ್ರತಿಕ್ರಿಯೆ. ಪ್ರತಿಯೊಬ್ಬರಿಗೂ ಉತ್ತರ ಕೊಡೋನು ಬುದ್ಧಿವಂತನಲ್ಲ. ಕೆಲವೊಮ್ಮೆ ಉತ್ತರ ಹೇಳದಿರೋದೇ ದೊಡ್ಡ ಬುದ್ಧಿವಂತಿಕೆ ಅನ್ಸ್ಕೊಳ್ಳುತ್ತೆ. ಕೆಲವೊಮ್ಮೆ ನಿರ್ಧಾರ ತೆಗೆದುಕೊಳ್ಳದೆ ಇರೋದು ಕೂಡ ಉತ್ತಮ ನಿರ್ಧಾರವಾಗಿಬಿಡುತ್ತೆ. ಮೌನದಿಂದ ನಮ್ಮ ಶಕ್ತಿಯನ್ನ ತೋರಿಸಬಹುದು. ಅವರ ನಿರ್ಲಕ್ಷ್ಯವನ್ನ ತಿದ್ದಬೇಕೆಂದ್ರೆ ಪ್ರೀತಿಯಿಂದ, ಮೆಚ್ಚುಗೆಗಳಿಂದ ಬದಲಾಯಿಸೋಕೆ ಪ್ರಯತ್ನ ಮಾಡಬೇಡಿ. ನಿಶಬ್ದವಾಗಿ ನಿಮ್ಮ ಬೆಳವಣಿಗೆಯ ಹಾದಿಯಲ್ಲಿ ನಡೀರಿ. ನಿಮ್ಮ ಮೇಲೆ ನಂಬಿಕೆ ಇರೋರು ಮಾತ್ರ ನಿಮ್ಮ ನಿಜವಾದ ಮೌಲ್ಯವನ್ನ ಅರ್ಥ ಮಾಡ್ಕೊಳ್ತಾರೆ. ನೀವು ಏನ್ ಸಾಧಿಸಿದಿರಿ, ಎಷ್ಟು ದೊಡ್ಡವರಾಗಿದ್ದೀರಿ ಎಂಬುದನ್ನ ತೂಕ ಹಾಕದೆ ನಿಷ್ಕಲ್ಮಶ ಮನಸ್ಸಿನಿಂದ ನಿಮ್ಮ ಸಂತೋಷದಲ್ಲಿ ಭಾಗಿಯಾಗೋರು ಬೆರಳೆಣಿಕೆಯಷ್ಟು ಜನ ಮಾತ್ರ ಎಂಬುದು ನೆನಪಿರ್ಲಿ. ಅವರು ನಿಮ್ಮನ್ನ ನಂಬ್ತಾರೆ, ನಿಮ್ಮನ್ನ ಪ್ರೀತಿಸ್ತಾರೆ, ನಿಮ್ಮ ಪ್ರಾಮಾಣಿಕತೆಗೆ ಬೆಲೆ ಕೊಡ್ತಾರೆ. ಅವರ ಜೊತೆಗಿನ ಸಂಬಂಧಗಳಲ್ಲಿ ನಿಮ್ಮ ಶಕ್ತಿ ಅಡಗಿರುತ್ತೆ. ಇಂತಹ ಬಂಧಗಳು ನಿಮಗೆ ಆತ್ಮವಿಶ್ವಾಸವನ್ನ ತುಂಬುತ್ತೆ. ಉಳಿದವರು ನಿಮ್ಮ ಹತ್ರ ಇರಲೇಬೇಕೆಂದು ಒತ್ತಾಯಪಡಿಸುವ ಅಗತ್ಯವೇ ಇಲ್ಲ. ನಿಮ್ಮ ಗಮನ ನಿಮ್ಮ ಮೇಲಿದ್ರೆ ನಿಮ್ಮ ಆತ್ಮಬಲ ಹೆಚ್ಚಾಗುತ್ತೆ. ನೀವು ಬೇರೆಯವ್ರ ಕಡೆ ಗಮನ ಕೊಡದೇ ಇದ್ದಾಗ ನಿಮ್ಮ ಶಕ್ತಿ ನಿಮ್ಮೊಳಗೆ ಕೇಂದ್ರೀಕೃತವಾಗಿರುತ್ತೆ. ಗಮನ ಎಲ್ಲಿರುತ್ತೋ ಶಕ್ತಿಯು ಕೂಡ ಅಲ್ಲೇ ಹರಡುತ್ತೆ. ಯಾರದೋ ಮಾತು, ಯಾರದೋ ವರ್ತನೆ, ಯಾರದೋ ನಿರ್ಲಕ್ಷ್ಯ ಇವೆಲ್ಲವನ್ನ ನೀವು ಗಮನಿಸಿದ್ರೆ ನಿಮ್ಮ ಶಕ್ತಿ ಅವ್ರಿಗೆ ತಾನೇ ಸಲ್ಲುತ್ತೆ. ಆ ಶಕ್ತಿಯು ನಿಮ್ಮ ಕನಸುಗಳಿಗೆ, ನಿಮ್ಮ ಶ್ರಮಕ್ಕೆ, ನಿಮ್ಮ ಸಾಧನೆಗೆ ಸೇರಬೇಕು. ಯೋಚಿಸಿ, ನೀವು ನಿಮ್ಮ ಬದುಕನ್ನ ನಿಮ್ಮ ಕನಸುಗಳಿಗೆ ತಕ್ಕಂತೆ ರೂಪಿಸ್ತಿದ್ದೀರಾ ಅಥವಾ ಬೇರೆಯವರ ನೋಟಕ್ಕೆ ತಕ್ಕಂತೆ ಬದಲಾಯಿಸ್ತಿದ್ದೀರಾ?
ನಿಮ್ಮ ಶಕ್ತಿ ಬೇರೆ ಯಾರಿಗಾಗಿಯೂ ಅಲ್ಲ, ಅದು ನಿಮಗಾಗಿ ಇರಲಿ. ಅದು ನಿಮ್ಮ ಗೆಲುವಿನ ದಾರಿ. ನಿರ್ಲಕ್ಷ್ಯ ನೋವು ನೀಡುತ್ತೆ, ಆದ್ರೆ ಅದು ನಿಮಗೆ ಪಾಠವನ್ನು ಕೂಡ ಕಲಿಸುತ್ತೆ. ಹೌದು, ಕೆಲವೊಮ್ಮೆ ನೀವು ತುಂಬಾ ಹೃದಯಪೂರ್ವಕವಾಗಿ ಪ್ರೀತಿಸ್ತೀರಿ, ನಿಷ್ಠೆಯಿಂದ ಜೊತೆ ಆಗ್ತೀರಿ, ಹೃದಯದ ಮಾತನ್ನ ಹಂಚ್ಕೊಳ್ತೀರಿ. ಆದ್ರೆ ಅದೇ ವ್ಯಕ್ತಿ ನಿಮ್ಮನ್ನ ನಿರ್ಲಕ್ಷ್ಯ ಮಾಡಿದಾಗ ನಿಮ್ಮ ಆತ್ಮವಿಶ್ವಾಸವೇ ಚೂರು ಚೂರಾಗಿ ಭಾವನೆಗಳ ಹಾಸಿಗೆ ಹರಿದು ಹೋದಂತೆ ಅನ್ಸುತ್ತೆ. ಇಂತಹ ಸಂದರ್ಭಗಳು ನಿಮಗೆ ಬದುಕಿನ ಪಾಠವನ್ನು ಕಲಿಸ್ತವೆ. ನಿಮ್ಮ ವ್ಯಕ್ತಿತ್ವವನ್ನು ಎಲ್ಲರೆದುರು ಪ್ರದರ್ಶನ ಮಾಡಬೇಕಾಗಿಲ್ಲ, ಎಲ್ಲರಿಗೂ ನಿಮ್ಮ ಬಗ್ಗೆ ಅರ್ಥ ಮಾಡಿಸ್ಬೇಕಾಗಿಲ್ಲ. ನಿಮಗೆ ನೀವೇನು ಎಂಬುದು ಗೊತ್ತಿದ್ರೆ ಸಾಕು. ನಿಮ್ಮ ಅವಶ್ಯಕತೆ ಮುಗಿದ್ಮೇಲೆ ಕೆಲವರು ನಿಮ್ಮ ಜೀವನದಿಂದ ದೂರ ಸರಿದು ಬಿಡ್ತಾರೆ. ಹಾಗಂತ ಸದಾ ಅವರ ಯೋಚನೆಯಲ್ಲಿ ಕೂತ್ಕೋಬಾರ್ದು. ನಿಮ್ಗೆ ಆತ್ಮೀಯರಾಗಿರೋರು ಮತ್ತು ನಿಮಗೆ ಬೆಲೆ ಕೊಡೋರ್ ಜೊತೆ ನೀವು ಸಂತೋಷವಾಗಿರಿ. ಆತ್ಮವಿಶ್ವಾಸ ಕಳೆದುಕೋಬೇಡಿ. ನಿಮ್ಮ ಮೌಲ್ಯವನ್ನರಿತು ಸಾಗಿ. ಅದು ನಿಮ್ಮನ್ನ ಬದುಕಿನಲ್ಲಿ ನಿಜವಾದ ಪ್ರೀತಿಯ ಕಡೆ ಕರೆದೊಯ್ಯುತ್ತೆ. ನಿಮ್ಮ ಅಸ್ತಿತ್ವಕ್ಕೆ ತಲೆಬಾಗದವರಿಗೆ ನೀವು ತಲೆಬಾಗಬೇಡಿ. ಅವರು ನಿಮ್ಮ ಅಗತ್ಯವನ್ನ ಕಡೆಗಣಿಸ್ತಾರೆ, ನಿಮ್ಮ ಕಾಳಜಿಯನ್ನ ಅಹಂಕಾರದಿಂದ ನಿರ್ಲಕ್ಷ್ಯ ಮಾಡ್ತಾರೆ. ಈ ಜನರನ್ನ ತಿದ್ದೋದು ನಿಮ್ಮ ಹೊಣೆಗಾರಿಕೆ ಅಲ್ಲ. ನಿಮ್ಮ ಕಂಬನಿಗೆ ಕಾರಣವಾದವರ ಮುಂದೆ ತಲೆಬಾಗಬೇಡಿ. ನಿಮ್ಮ ಅಂತರಾತ್ಮದ ಬೆಳಕು ಒಂದು ದಿನ ಸೂರ್ಯನಂತೆ ಹೊಳೆಯುತ್ತೆ. ಬದುಕು ಮುಂದೆ ಸಾಗುತ್ತೆ. ನೀವು ಧೈರ್ಯದಿಂದ ಮತ್ತು ನಂಬಿಕೆಯಿಂದ ಮುಂದೆ ಸಾಗಿ. ನೀವು ಯಾವುದೇ ಭಾರವನ್ನು ಹೊತ್ಕೋಬೇಡಿ. ನೋವು ನೀಡಿದವರು, ನಿರ್ಲಕ್ಷ್ಯ ಮಾಡಿದ ಕ್ಷಣಗಳನ್ನ ಮರೆತು ಬಿಡಿ. ಆತ್ಮದಲ್ಲಿ ದುರ್ಬಲತೆ ಎಂಬ ಭಾವನೆ ತ್ಯಜಿಸಿದಾಗ ಜೀವನದ ಹೊಸ ಅಧ್ಯಾಯ ಆರಂಭವಾಗುತ್ತೆ. ಆತ್ಮವಿಶ್ವಾಸ ನಿಮ್ಮನ್ನ ನಿಮ್ಮ ಗುರಿಯ ಕಡೆ ಮುನ್ನಡೆಸಲಿ. ಕೊನೆಯದಾಗಿ, ನಿಮ್ಮನ್ನ ನಿರ್ಲಕ್ಷ್ಯ ಮಾಡುವ ಜನರ ಬಗ್ಗೆ ಯಾಕೆ ಯೋಚಿಸಬೇಕು ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಅವರು ನಿಮ್ಮನ್ನು ಮರೆತಿದ್ರು ನೀವು ನಿಮ್ಮ ವ್ಯಕ್ತಿತ್ವವನ್ನು ಮರಿಬೇಡಿ. ನಿಮ್ಮ ಮೌಲ್ಯವನ್ನ, ನಿಮ್ಮ ಶಕ್ತಿಯನ್ನ, ನಿಮ್ಮ ಸಾಧನೆಗಳನ್ನ ನೀವು ಗುರುತಿಸಬೇಕು. ನೀವು ಇನ್ನೊಬ್ಬರ ತಾಳಕ್ಕೆ ತಕ್ಕಂತೆ ಕುಣಿಯೋ ಅಗತ್ಯವಿಲ್ಲ. ಬದುಕು ಬಹುದೊಡ್ಡ ಸತ್ಯ. ನಿಮ್ಮ ಬದುಕಿನಲ್ಲಿ ಕೆಲವರು ಬರ್ತಾರೆ, ಇನ್ನೂ ಕೆಲವರು ಹೋಗ್ತಾರೆ. ಆದ್ರೆ ಕೊನೆಯಲ್ಲಿ ಉಳಿಯೋದು ನೀವೊಬ್ಬರೇ ಎಂಬುದು ನೆನಪಿರ್ಲಿ. ಇನ್ನು ಮುಂದೆ ಇನ್ನೊಬ್ಬರ ನಿರ್ಲಕ್ಷ್ಯ ನಿಮ್ಮ ಮೊಗದ ನಗುವನ್ನ ಕಸಿದುಕೊಳ್ಳದಂತೆ ನೋಡ್ಕೊಳ್ಳಿ. ನಿಮ್ಮ ಶ್ರದ್ಧೆಯನ್ನ ಕಡಿಮೆ ಆಗದಂತೆ ಗಮನ ಹರಿಸಿ. ನಿಮ್ಮ ಬದುಕು ಶ್ರದ್ಧೆಯಿಂದ ಮುಂದೆ ಸಾಗ್ಲಿ.